ಹಾಯ್ ಎಲ್ರಿಗೂ, welcome back. ಇದು ನೆಕ್ಸ್ಟ್ ಡೇ ವ್ಲಾಗ್. ಸೊ ನಿನ್ನೆ ಮುಗಿಸಿದ್ದು ಒನ್ ತರ್ಟಿ ಆಗೋಯ್ತು, ಹಾಗಾಗಿ ನೈಟ್ ನಾನೇನು ಶೂಟ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಸೊ ಇವಾಗ ತಿಂಡಿ ತಿನ್ನೋಣ ಅಂತ ಹೋಗ್ತಿದ್ದೀನಿ. ತಿಂಡಿಗೆ ಬಿಸಿಬೇಳೆ ಬಾತ್ ಆ್ಯಂಡ್ ಖಾರ ಬೂಂದಿ ಆ್ಯಂಡ್ ಬಜ್ಜಿ. ಒಂದು ತಿಂಡಿ ಎಲ್ಲ ಆಯಿತು. ಆ್ಯಂಡ್ ನಾವು ಇವಾಗ ಬೂದ್ನೂರಲ್ಲಿ ಒಂದೆರಡು ಅಂದರೆ ಹಳೇ ಕಾಲದ ದೇವಸ್ಥಾನ ಇದೆ, ಗೊತ್ತಿರುತ್ತೆ ಅನಿಸುತ್ತೆ ಎಲ್ರಿಗೂ. ಸೊ ಇವಾಗ ಅಲ್ಲಿ ಅವಳಿಗೆ ಆ್ಯಕ್ಚುಲಿ ಆ ಪ್ಲೇಸ್ ಇಷ್ಟ. ನಮಗೆ ರೀಲ್ಸ್ ಕಳಿಸಿಲ್ಲ ನನಗೂ ನಿಸರ್ಗಂಗೂ. ಸೊ ಅವಳಿಗೆ ಸರ್ಪ್ರೈಸ್ ಆಗಿ ಅಲ್ಲಿ ಕರ್ಕೊಂಡು ಹೋಗೋಣ ಅಂತ ಸೀರೆ ಹಾಕ್ಕೊಂಡಿದ್ದೀವಿ. ನಾನು ಸೀರೆ ಉಟ್ಕೊಂಡಿದ್ದೀನಿ ಆ್ಯಂಡ್ ಅವರು ಸೀರೆ ಉಟ್ಕೊಂಡಿದ್ದಾರೆ, ಬಟ್ ಅವ್ರು ನನ್ನ ರೂಮಲ್ಲಿದ್ದರು. ಸೊ ಇವಾಗ ಹೊರಡ್ತಿದ್ದೀವಿ ಅಲ್ಲಿಗೆ, ಗಾಡೀಲೇ ಹೋಗ್ತಿದ್ವಿ. ಹೋಗಿ ಜಸ್ಟ್ ಅವಳಿಗೆ ಅಲ್ಲಿ ಒಂದಷ್ಟು ಪಿಕ್ಚರ್ಸ್ ತೆಕ್ಕೊಟ್ಟು ಆ್ಯಂಡ್ ನಾವು ಒಂದು ಸ್ವಲ್ಪ ಫೋಟೋಸ್ ತೊಗೊಂಡು ಬರೋಣ ಅಂತ. ಸೊ ಹಾಗಾಗಿ ಹೊರಡ್ತಿದ್ದೀನಿ. ನಾನು ಅಲ್ಲಿ ಹೋಗಿ ಮತ್ತೆ ಅದು ದೇವಸ್ಥಾನದ ನೇಮು ಆ್ಯಂಡ್ ಅದ್ರದ್ದು ಹಿಸ್ಟ್ರಿ ಎಲ್ಲ ಹೇಳ್ತೀನಿ. ಸೊ ಇವಾಗ ಹೊರಡ್ತಿದ್ದೀವಿ. ಆ್ಯಂಡ್ ಇದು ನನ್ನ ಸ್ಯಾರಿ, ಆ್ಯಕ್ಚುಲಿ ಕಾಟನ್ ಸ್ಯಾರಿ ಇದು. ಇದಕ್ಕೆ ನಾನು ವೆಲ್ವೆಟ್ ಬ್ಲೌಸ್ನ ಮ್ಯಾಚ್ ಮಾಡಿದ್ದೀನಿ. ಬಾ ಬೇಗ, ಇವರಿಬ್ಬರನ್ನ ತೋರಿಸ್ತೀನಿ ಹೆಂಗೆ ರೆಡಿ ಆಗಿದ್ದಾರೆ ಅಂತ. Here comes Nisarga and here comes our ಮದುವೆ ಹುಡುಗಿ. ಇವಳು ಫ್ಯಾನ್ಸಿ ಸ್ಯಾರಿ ಹಾಕ್ಕೊಂಡಿದ್ದಾಳೆ, ನಂದು ನಿಸರ್ಗಂದು ಕಾಟನ್ ಸ್ಯಾರಿ. ಆ್ಯಂಡ್ ನಾವು ಇವಾಗ ಹೊರಡ್ತಿದ್ದೀವಿ. ಆ್ಯಕ್ಚುಲಿ ಸ್ವಲ್ಪ ಬೇಗ ಹೋಗೋಣ ಅಂದ್ಕೊಂಡ್ವಿ, ಟೈಮ್ ಆಗೋಯ್ತು. ಇವಾಗ ಮೂರು ಜನನೂ ಹೊರಡಬೇಕು. ಹೊರಡೋಣ. ಸೊ ನಾವಿವತ್ತು ಮೊದಲನೇ ದೇವಸ್ಥಾನಕ್ಕೆ ಬಂದಿರೋದು, ಎರಡೂ ಕೂಡ ಬೂದ್ನೂರಲ್ಲೇ ಇರೋದು, ಶ್ರೀ ಅನಂತ ಪದ್ಮನಾಭ ದೇವಾಲಯ. ಆ್ಯಂಡ್ ಇದ್ರದ್ದು ಕತೆ ಇಲ್ಲಿದೆ, ಓದ್ಕೊಳ್ಳಿ. ಅನಂತ ಪದ್ಮನಾಭ ದೇವಾಲಯವು ಜಗತಿಯ ಮೇಲೆ ನಿರ್ಮ ನಿರ್ಮಿಸಲಾದ ಏಕಕೂಟ ದ್ರಾವಿಡ ವಿಮಾನ ದೇವಾಲಯವಾಗಿದೆ. ಇದು ಆಯತಾಕಾರದ ಗರ್ಭಗೃಹ, ಸುಖನಾಸಿ ಮತ್ತು ನವರಂಗ ಮತ್ತು ಮುಖ ಮಂಟಪಗಳನ್ನು ಹೊಂದಿದೆ. ದೇವತೆ ಸಮಭಂಗದಲ್ಲಿ ಪೀಠದ ಮೇಲೆ ನಿಂತಿದ್ದಾಳೆ. ಇದು ಹೊಯ್ಸಳ ಕಲೆಗೆ ಉತ್ತಮ ಉದಾಹರಣೆಯಾಗಿದೆ. ನವರಂಗದಲ್ಲಿನ ಕಂಬಗಳು ಬೋದಿಗೆಯೊಂದಿಗೆ ಅದೇನೋ ಓದಿದೆ ತಿರುಗು ತಿರುಗಿದಾಗಿವೆ. ಹೊರಗಿನ ಗೋಡೆಗಳ ಮೇಲೆ ಅಲಂಕಾರವು ವಾಸ್ತುಶಿಲ್ಪ ವೈಶಿಷ್ಟ್ಯಗಳಿಗೆ ಮಾತ್ರ ಸೀಮಿತವಾಗಿದೆ. ಈ ದೇವಾಲಯವು ಅನಂತ ಪದ್ಮನಾಭನಿಗೆ ಸಮರ್ಪಿತಗೊಂಡಿದೆ. ಈ ದೇವಾಲಯವು ಪೂರ್ವಾಭಿಮುಖವಾಗಿ ಇದ್ದು ಎದುರಿಗೆ ಗರುಡ ಗಂಬ ಹೊಂದಿದೆ. ಸೊ ಬಟ್ ನಾವು ರಾಂಗ್ ಟೈಮಲ್ಲಿ ಬಂದಿದ್ದೀವಿ, ಕ್ಲೋಸ್ ಮಾಡಿದ್ದಾರೆ. ಓಕೆ, ನಾವು ಬಂದ್ವಾ, ಇವಾಗ ಜಸ್ಟ್ ರೀಚ್ ಆದ್ವಿ. ಬಟ್ ಆದರೆ ಇದು ಕ್ಲೋಸ್ ಆಗಿಬಿಟ್ಟಿದೆ. ಅವರು ಏಯ್ಟ್ ತರ್ಟಿಗೆ ಕ್ಲೋಸ್ ಮಾಡ್ತಾರಂತೆ. ನಮಗೆ ಟೈಮಿಂಗ್ಸ್ ಗೊತ್ತಿರಲಿಲ್ಲ. ನಾನು ಹಾಗೆ ದೇವಸ್ಥಾನ ಹೇಗಿದೆ ಅಂತ ವೀಡಿಯೋ ತೋರಿಸ್ತೀನಿ. ಕ್ರೇಜಿ ಆಗಿದೆ. ಲೈಕ್ ಅದ್ರದ್ದು ಏನು ಹೇಳ್ತಾರೆ, ಅದು ಕತೆನ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಹಾಕಿರ್ತೀನಿ, ಓದಿ ಆಯಿತಾ. ಸಖತ್ತಾಗಿದೆ. ಸೊ ಯಾರಾದರೂ ಇಲ್ಲಿಗೆ ಬಂದಾಗ ಎರಡು ಟೆಂಪಲ್ನ ಮಿಸ್ ಮಾಡ್ದಿರ ವಿಸಿಟ್ ಮಾಡಿ.
ಎಷ್ಟು ಚೆನ್ನಾಗಿದೆ. ಹದಿಮೂರನೇ ಶತಮಾನದಲ್ಲಿ ಕಟ್ಟಿಸಿರುವಂಥ ದೇವಸ್ಥಾನ ಇದು. ಹತ್ರ ಹೋಗ್ಬಿಟ್ಟು ತೋರಿಸ್ತೀನಿ, ಚೆನ್ನಾಗಿದೆ. ರೀಸೆಂಟಾಗಿ ಅಂದರೆ ಒನ್ ಇಯರ್ ಹಿಂದೆ ಅನಿಸುತ್ತೆ, ಬೂದನೂರು ಹಬ್ಬ ಅಂತ ಹೇಳ್ಬಿಟ್ಟು ಇದೆರಡು ದೇವಸ್ಥಾನದ್ದು ಲೈಕ್ ತ್ರೀ ಡೇಸ್ ಏನೋ ಫಂಕ್ಷನ್ಸ್ ಥರ ಮಾಡಿದರು. ಇಷ್ಟು ಇಲ್ಲೆಲ್ಲ ಮನೆಗಳಿದೆ ಸುತ್ತ, ಇಷ್ಟು ಅಗ್ಲದಲ್ಲಿ ದೇವಸ್ಥಾನ ಇರೋದು. ಬಟ್ ಒಳಗಡೆ ತೋರಿಸ್ಲಿಕ್ಕಾಗಲ್ಲ, ಸಿನ್ಸ್ ಕ್ಲೋಸ್ ಆಗಿಬಿಟ್ಟಿದೆ. ನಾನು ನೆಕ್ಸ್ಟ್ ಯಾವಾಗಾದ್ರು ಬಂದಾಗ ತೋರಿಸ್ತೀನಿ. ಅವರಿಬ್ಬರು ರೆಡಿ ಆಗ್ತಾ ಇದ್ದಾರೆ ಫೋಟೋ ತಗೊಳಕ್ಕೆ ಅಂತ. ಫ್ರೆಂಡ್ಸ್, ಹೀಗೆ ಕಾಣುತ್ತೆ.
ಒಳಗಡೆ
ಇದು ಯಾರಿದು ಹುಡುಗಿ ಇಷ್ಟು ಬ್ಯೂಟಿಫುಲ್ ಆಗಿದೆ? ಯಪ್ಪ, ಇವಳು ಯಾರು ದೆವ್ವ ಇದ್ದಂಗವಳೆ. ತೆಗಿ ಅವಳ್ದು.
ತೆಗಿತಾ ಇದ್ದೀನಿ.
ಮದ್ವೆ ಹುಡುಗಿಗೆ ಫೋಟೋ ತಗೊಳಕ್ಕೆ ಅಂತ ಕರ್ಕೊ ಬಂದಿರೋದು ನಾವು. ಇವಳು ನೋಡಿ ಫ್ರೆಂಡ್ಸ್, ಇವಳ್ದೆ ತಗೋತಾವಳೆ.
ನಾನ್ ನೋಡೋರು ಗೊತ್ತಾಗುತ್ತೆ ಬಿಡು.
ಈಗ ತೆಕ್ಕೊಡ್ತಾ ಇರೋದು. ಕುತ್ಕೊಂಡ್ ತೆಗಿಯೇ, ಕುತ್ಕೊಂಡ್ ತೆಗಿ ಅವಳ ಫೋಟೋನ.
ತೆಗಿಯಲ್ಲ, ಆಗಲ್ಲ.
ಕುತ್ಕೋ, ಅದೆಲ್ಲ ಬರ್ಲಿ. ಅವ್ರು ಹದಿಮೂರನೇ ಶತಮಾನದಿಂದ ಮಾಡ್ಸಿರೋದೇ ಇವಳು ಬಂದು ಇವಾಗ ಫೋಟೋ ತಗೊಳ್ಳಿ ಅಂತ.
ಮದ್ವೆ ಹುಡುಗಿ ಇವಾಗ ಮದ್ವೆ ಆಯ್ತವಳೆ ಅಂತನಾ?
ಹ್ಮ್ ಇವಳು ಇದಕ್ಕೂ ಮುಂಚೆ ಎಷ್ಟು ಚೆನ್ನಾಗಿ ಡೆಡಿಕೇಶನ್ ಕೊಟ್ಟು ಫೋಟೋ ತೆಗಿತಿದ್ಲು ಗೊತ್ತಾ? ನಾನು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಸ್ಟಾಪ್ ಮಾಡಿದಾಳೆ.
ಹ್ಮ್ ಸ್ವಲ್ಪ ಕ್ಲಾರಿಟಿ ಬರ್ಬೇಕು ಕಣೆ.
ರಾವಣನ ತಲೆ ಅನ್ಸುತ್ತೆ ಅಲ್ವಾ? ರಾವಣಂಗೆ ಬರೀ ತಲೆ ಇತ್ತಾ, ಬಾಡಿ ಇರಲಿಲ್ಲ.
ಹ್ಮ್
ಇದಕ್ಕೆ ಬಾಡಿ ಇದೆ, ಬಟ್ ಇದೇನೋ ನೋಡಿ,
ಬೇರೆ ಅನ್ಸುತ್ತೆ ಬಿಡು. ಸುಮ್ನೆ ಹಾಕು ಅಷ್ಟು ಕ್ಲಿಪ್ಪಿಂಗ್.
ಏನದು ಕ್ಲಸ್ಟರ್ ಥರ ಇದೆ, ಒಳಗಡೆ ದೇವ್ರು ಕೂತಿರೋ ಥರ. ಹಾ, ಓ ಮಂಟಪ. ಸೊ ನಾನು ಬಂದಾಗ ಯಾರೂ ಇರಲಿಲ್ಲ, ನಾವು ಮೂರೇ ಜನ ಇದ್ವಿ. ನಾವು ಫೋಟೋಸ್ ತಗೊಳ್ಳೋ ಅಷ್ಟರಲ್ಲಿ ಅವರು ಪೂಜಾರಿ ಬಂದರು. ಸೊ ಈಗ ತುಂಬ ಜನ ಇದ್ದಾರೆ, ನೋಡ್ತಿರ್ಬೋದು. ಆ್ಯಂಡ್ ಇಲ್ಲಿ ಸೆಪ್ಟೆಂಬರ್ ಹದಿನಾರು, ಹದಿನೇಳು, ಹದಿನೆಂಟನೇ ತಾರೀಕಿಗೆ ಇದ್ರದ್ದು ಜಾತ್ರೆ ಇದೆಯಂತೆ ಈ ದೇವಸ್ಥಾನದ್ದು. ಆ್ಯಂಡ್ ಇದ್ರ ವೈಶಿಷ್ಟ್ಯತೆ ಬಗ್ಗೆ ಹೇಳ್ಬೇಕಂದ್ರೆ ಇದನ್ನು ಹದಿಮೂರನೇ ಶತಮಾನದಲ್ಲಿ ಚೋಳರು ಕಟ್ಟಿರೋದು, ಬಟ್ ಅದನ್ನು ನೆಕ್ಸ್ಟ್ ಫರ್ದರ್ ಡೆವಲಪ್ಮೆಂಟ್ ಮಾಡಿರೋದು ಹೊಯ್ಸಳರು ಅಂತ ಹೇಳ್ತಿದ್ದಾರೆ. ಒಳಗಡೆದೆಲ್ಲ ನಾನು ಚಿಕ್ಕ ಚಿಕ್ಕ ಗ್ಲಿಮ್ಸಸ್ ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ, ನೀವು ಯಾರಾದರೂ ಈ ಸೈಡ್ ಬಂದಾಗ, ಮಂಡ್ಯ ಅಥವಾ ಮದ್ದೂರು ಸೈಡ್ ಬಂದಾಗ ಹೊಸ ಬೂದನೂರು ಅಂತ ಹೇಳಿ ಫುಲ್ ನಿಮ್ಗೆ ಅಡ್ರೆಸ್ ಏನಷ್ಟು ಕನ್ಫ್ಯೂಸ್ ಆಗಲ್ಲ, ಎಲ್ಲ ಕಡೆ ಅದು ಹಾಕಿದ್ದಾರೆ, ಲೈಕ್ ಎಲ್ಲೆಲ್ಲಿ ಕ ಟರ್ನ್ ತೊಗೋಬೇಕಂತೆಲ್ಲ ಈಸಿಯಾಗಿ ಬರ್ಬೋದು. ಸೊ ಬಂದು ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಫುಲ್ ಎಲ್ಲ ಇಳಿದು ಬರ್ತಿದಾರಲ್ಲ, ಅಲ್ಲಿ ಅನಂತ ಪದ್ಮನಾಭ ದೇವಸ್ಥಾನ ಇರೋದು. ಅಲ್ಲಿಂದ ಹೀಗೆ ಬಂದರೆ ಇಲ್ಲಿ ನಿಮಗೆ ಕಾಶಿ ವಿಶ್ವನಾಥ ಟೆಂಪಲ್ ಸಿಗುತ್ತೆ. ಸೊ ನಾವು ಇವಾಗ ಗಾಡಿ ಅಲ್ಲೇ ಪಾರ್ಕ್ ಮಾಡಿ ಇಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಅವ್ರು ಹೇಳೋ ಪ್ರಕಾರ ಕೇರಳದಲ್ಲಿರುವಂಥ ಅನಂತ ಪದ್ಮನಾಭ ಬಿಟ್ಟರೆ ನಾವು ಮುಂಚೆ ಹೋಗಿದ್ವಲ್ಲ ಅದಂತೆ. ಆ್ಯಂಡ್ ಇದು ಕಾಶಿ ವಿಶ್ವನಾಥ. ಅಷ್ಟು ದೂರಕ್ಕೆ ಜನ ಹೋಗೋಕ್ಕಾಗಲ್ಲ ಅನ್ನೋ ಆ ಇದರಿಂದನೋ ಇಲ್ಲೇ ಇನೋವೇಷನ್ ಮಾಡಿರೋದು ಅಂತ ಹೇಳಿದ್ರು. ಇದ್ರ ವಿಶೇಷ ಏನು?
ಮಾಮೂಲಿ ಸಪ್ತಮಂತ್ರಿಕೆ ನವದುರ್ಗಿಯರು.
ಹಾಂ ಹಾಂ
ಹಾಂ.
ಇದ್ರ ಬಗ್ಗೆ ಏನಾದರೂ ಕತೆ ಏನಾದರೂ ಇದೆಯಾ?
ಆ
ದೇವಸ್ಥಾನದ ಹಿಂದಿನ ಕತೆ ಏನಾದರೂ ಇದೆಯಾ?
ಅಂದರೆ ಹನ್ನೆರಡನೇ ಶತಮಾನ ದೇವಸ್ಥಾನ.
ಹ್ಞೂ
ಮತ್ತು ಹಿಂದೆ ಇದು ಎಲ್ಲ ಪಾಳು ಬಿದ್ದೋಯ್ತು. ಆದರೂ ಪಾಳು ಬಿದ್ದ ದೇವಸ್ಥಾನನ ವೀರೇಂದ್ರ ಹೆಗ್ಗಡೆಯವರು ಇದನ್ನು ಜೀರ್ಣೋದ್ಧಾರ ಮಾಡಿದ್ದು.
ಹ್ಞೂ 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 ಹ್ಞೂ
ಆದರೆ ಒಂದನೇ ಕಾಶಿ, ಇದು ನಮ್ಮ ಅನಂತಪುರಂ ಅಂತ ಹೆಸರಿದಕ್ಕೆ, ಈ ಊರ ಹೆಸರು ಅನಂತ ಪದ್ಮನಾಭ ಕಾಶಿ ವಿಶ್ವನಾಥ ಇರೋ ದೆಸೆಯಿಂದ ಅನಂತಪುರಂ ಅಂತ ಬತ್ತಿದಕ್ಕೆ ನೇಮು.
ಈ ಊರ ಹೆಸರು. ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ಆದಮೇಲೆ ಸುಮಾರು ದಿವಸ ಈ ಪಾಳು ಬಿದ್ದೋಯ್ತು.
ಹ್ಞೂ
ಪಾಳು ಬಿದ್ದೋಗಿ ವೀರೇಂದ್ರ ಹೆಗ್ಗಡೆಯವ್ರು ಬಂದು ಇದನ್ನು ಜೀರ್ಣೋದ್ಧಾರ ಮಾಡಿ ಹದಿನೈದು ವರ್ಷ ಆಯಿತು.
ಹದಿನೈದು ವರ್ಷ ಹದಿನೈದು ವರ್ಷದಿಂದ ಪೂಜೆ ನಡೀತಾ ಇದೆ.
ಹಾಂ, ಹದಿನೈದು ವರ್ಷ. ಹಾಂ, ಆದರೆ ಅದಕ್ಕೂ ಮುಂಚೆ ಒಂದು ಹಳೆಯ ದೇವಸ್ಥಾನ ಮಾಡ್ಕೊಂಡು ಅಲ್ಲಿ ಪೂಜೆ ನಡೀತಾ ಇತ್ತು.
ಹ್ಞೂ ಹ್ಞೂ
ಅದನ್ನು ಒಂದು ಲಿಂಗ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು. ಇದು ತೆಮ್ಮಳು ಮಹಾರಾಜ ಆಳ್ವಿಕೆ, ಪಿಳ್ಳೈ ಸಿದ್ದೈ ಅಂತ ಆಳ್ವಿಕೆಯಲ್ಲಿ ದೇವಸ್ಥಾನ ಸ್ಥಾಪನೆ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಅಂದರೆ ಗಣೇಶನೂ ಹಳೇದೆ.
ಹ್ಞೂ
ಮತ್ತು ಷಣ್ಮುಖ ನಮ್ಮ ಕರ್ನಾಟಕದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಮದಲ್ಲೂ ಇಲ್ಲ ಈ ಥರ ಷಣ್ಮುಖ, ಎಲ್ಲೂ ಇಲ್ಲ ಈ ಥರ ಷಣ್ಮುಖ.
ಹ್ಞೂ ಹ್ಞೂ
ಮತ್ತು ನಂದಿನೂ ಹಳೇದೆ. ಅಂದರೆ ಪವಿತ್ರದ ಒದಕೆ, ಮತ್ತು ಕಿವಿ ಕುಚ್ಚು, ಮತ್ತು ಅಟ್ಕೆ ಸರ, ಗಂಟೆ ಸರ, ಗೆಜ್ಜೆ ಸರ ಎಲ್ಲ ಇರೋ ದೆಸೆಯಿಂದ ಇದು ಪವಿತ್ರದ ಒದಕೆ.
ಹ್ಞೂ ಹ್ಞೂ
ಇದು ನವಗಣಗಳು ಸುತ್ತ ಇದ್ದಾವೆ ಪೂರ್ತಿ. ಹ್ಞೂ ಹ್ಞೂ ಒಂಬತ್ತು ಹೂಗಳು.
ನವಗ್ರಹ ಮೇಲಿದೆ ಇಲ್ಲಿ.
ಬೆಳಗ್ಗೆ ಎಂಟು ಗಂಟೆಯಿಂದ ಹತ್ತು ಗಂಟೆ.
ಹಾಂ, ಸೋಮವಾರ ಹನ್ನೆರಡು ಗಂಟೆಗೆ ಇರ್ತೀವಿ.
ಹಾಂ ಹಾಂ
ಮತ್ತೆ ಯಾರು ಬಂದರೆ ಫೋನ್ ಮಾಡ್ತಾರೆ, ಬಂದು ಬಾಗಿಲು ಓಪನ್ ಮಾಡ್ತಾರೆ.
ಹಾಂ ನೀವು ಇಲ್ಲೇ ಇರ್ತೀರಾ, ಬಂದು ಪೂಜೆ ಮಾಡಿಕೊಡ್ತೀರಾ?
ಅಂದರೆ ನಾವು ಹೊರ ಆಚೆ ಊರಲ್ಲಿರೋದು.
ಆಚೆ ಊರು.
ಹಾಂ, ಇಲ್ಲೇ ವಾಸಕ್ಕೆ ಸ್ಥಳ ಇಲ್ಲ.
ಹಾಂ ಹಾಂ
ವಾಶ್ರೂಮ್ ಗೀಸ್ರೂಮ್ ಏನಕ್ಕೂ ಇನ್ನೂ ರೆಡಿ ಮಾಡಿಲ್ಲ. ಆ ಉದ್ದೇಶಕ್ಕೆ ಅಲ್ಲಿಗೆ ಹೋಗಬೇಕು.
ಓದ್ಕೊಳ್ಳಿ, ನಿಮ್ಗೆ ಇದ್ರ ಬಗ್ಗೆ ಹಿಸ್ಟ್ರಿ ಬೇಕು ಅಂದರೆ ಅಂತೇಳಿ ಬುಕ್ ಕೊಟ್ಟಿದ್ದಾರೆ. ಈ ಬುಕ್ಕನ್ನು ಓದಿದ್ರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ ಅಂತ. ಬಟ್ ಆದರೆ ಇವತ್ತು ಇದನ್ನು ಓದೋಷ್ಟು ಕೂಡ ಟೈಮ್ ಇಲ್ಲ, ಬೇರೆ ಇದಕ್ಕೆ ಹೋಗಬೇಕು ಅಂತೇಳಿ. ಆ್ಯಂಡ್ ಇಲ್ಲಿ ಹತ್ರ ಬಾಯಲ್ಲಿ ಯಾವ್ಯಾವ ಊರಲ್ಲಿ ಮಂಡ್ಯಲಿರುವಂಥ, ಮಂಡ್ಯ ಮದ್ದೂರಿಗೆ ಸೇರಿದಂಥ ಯಾವ್ಯಾವ ಊರಲ್ಲಿ ಏನೇನಿದೆ ಅಂತ ಇಲ್ಲಿ ನೋಡ್ತಿರ್ಬೋದು ನೀವು. ಬೆಸಗ್ರಳ್ಳಿ ಇದೆ, ಮದ್ದೂರು, ಇಲ್ಲೆಲ್ಲ ರಾಂಪುರ ಇದೆ, ಸೋಮನಹಳ್ಳಿ, ಎಲ್ಲ ಊರ ಬಗ್ಗೆನೂ ಇದೆ.
ಅಂದರೆ ನಮ್ಮ ಕರ್ನಾಟಕದಲ್ಲಿ ಒಂದೊಂದು ಎರಡನೇದು. ಆದರೆ ಈ ಲೋಕಲ್ ಮೇಲೆ ಹದಿನೈದು
ಹೊಸಳ್ಳಿ, ಹೊಸಳ್ಳಿದು ಇದೆ, ಸೋಮಶೆಟ್ಟಿಪುರ, ಎಲ್ಲ ಊರ ಬಗ್ಗೆನೂ ಕೊಟ್ಟಿದ್ದಾರೆ.
ಎಲ್ಲ ಹಿಮಾಲಯ ಮಾರ್ಕೆಟ್ ಮುಚ್ಚಿಬಿಡ್ತದೆ.
ಸೊ ಇಲ್ಲಿ ಓದ್ಕೋಬೇಕು ನೀವು. ಯಾರಾದರೂ ನೆಕ್ಸ್ಟ್ ಟೈಮ್ ಬಂದಾಗ ದಯವಿಟ್ಟು ನನ್ನ ಒಂದು ಪರ್ಸ್ನಲ್ ಅಡ್ವೈಸ್ ಅಂತಲೇ ಇಟ್ಕೊಳ್ಳಿ, ನಿಮಗೆ ಹಳೇ ಕಾಲದ್ದು ಸ್ಕಲ್ಪ್ಚರ್ ಅಥವಾ ಮಾನ್ಯುಮೆಂಟ್ ನೋಡ್ಬೇಕಂತಂದರೆ ಇಲ್ಲಿ ಬಂದು ನೋಡಿ, ತುಂಬ ಚೆನ್ನಾಗಿದೆ. ಎಷ್ಟು ಡೀಟೇಲಿಂಗ್ ಆಗಿದೆ ಮೇಲೆ.
ಮಸೀದಿಯಲ್ಲಿ ಬಾವಿ ಒಳಗಡೆ ಲಿಂಗ ಇದ್ದಿದ್ದು.
ಆ್ಯಂಡ್ ಇಲ್ಲಿ ನಮಗೆ ಅವ್ರ ಪಾಪ ಹತ್ರವರೆಗೂ ಬಿಟ್ಟರು.
ಈ ಬಾವಿ ಒಳಗಡೆ.
ನವಗ್ರಹ ಎಲ್ಲ ದೇವಸ್ಥಾನದಿಂದ ಆಚೆ ಇರುತ್ತೆ ಬೇರೆ ದೇವಸ್ಥಾನದಲ್ಲಿ, ಇಲ್ಲಿ ಗರ್ಭಗುಡಿ ಮುಂದೆನೇ ಇಟ್ಟಿದ್ದಾರೆ, ಅದು ಮೇಲಿದೆ.
Hoysala ಊರುಗಳೆಲ್ಲ ಹೊಯ್ಸಳ ಇದು ಅನಂತಪುರಂ ಒಂದೇ ಹೆಸರು, ಊರೆಲ್ಲ ಇಲ್ಲಿ ರಾಮಪುರ ರಾಮನಲ್ಲೇ ಇದೆ.
ಆ್ಯಂಡ್ ಈ ನಂದಿ ಬಗ್ಗೆನೂ ಅವ್ರು ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು, ಈ ಥರ ಎಲ್ಲೂ ಇಲ್ಲ ಅಂತ. ಆ್ಯಂಡ್ ಸುಬ್ರಹ್ಮಣ್ಯಂದು ಅಷ್ಟೇ, ನಾವೆಲ್ಲೂ ಈ ಥರದ್ದು ನೋಡಿರಲ್ಲ, ನವಿಲ್ ಮೇಲೆ ಕೂತಿರುವಂಥದ್ದು, ಅದು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ.
ಇವಾಗ ಇವರೆಲ್ಲ ಬಂದು ಇದು ಮಾಡ್ಕೊಂಡು ಕೋಟೆ ಕಟ್ಕೊಂಡು ಎಲ್ಲ ವಾದ ಎಲ್ಲ ಸಾಕು.
ಸೊ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ತೋರಿಸಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ್ಯಂಡ್ ಎರಡೂ ಕೂಡ ಅಕ್ಕಪಕ್ಕನೇ ಇರೋದು, ಒಂದು ಹಂಡ್ರೆಡ್ ಮೀಟರ್ಸಲ್ಲಿ ನೀವು ವಾಕಬಲ್ ನಡ್ಕೊಂಡು ಬರ್ಬೋದು.
ದೇವ್ರ ಮನೆ ಮಾಡ್ಕೊಂಡು
ತುಂಬ ಚೆನ್ನಾಗಿದೆ. ನಂಗೆ ಆ ಪ್ಲೇಸ್ದು ಅಷ್ಟು ಡೀಟೇಲಾಗಿ ಹೇಳೋಕ್ಕಾಗಲಿಲ್ಲ, ಬಟ್ ಇದನ್ನು ಅವರು ಪೂಜಾರಿ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು, ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಸೊ ಒಂದ್ಸಲ ವಿಸಿಟ್ ಮಾಡಿ. ಇಲ್ಲಿ ನೋಡಬೇಕಾದ್ರೆ ರಿಂಗ್ ಫಿಂಗರ್ನ ಇಲ್ಲಿ ಟಚ್ ಮಾಡಿ, ಇದು ಫುಲ್ ಅಂಕ್ ಥರ ಕ್ರಿಯೇಟ್ ಮಾಡಿ ಇಲ್ಲಿಂದ ನೋಡಬೇಕು. ಆವಾಗ ನಿಮಗೆ ಬರೀ ಲಿಂಗ ಮಾತ್ರ ಕಾಣಿಸುತ್ತೆ.
ಅಲ್ಲೂ ತಗೊಳ್ಳಿ, ಅದು ತಕೊಂಬನ್ನಿ.
ಮತ್ತು ನೀವೇನಾದರೂ ಹೇಳ್ಬೇಕು ಅಂದಾಗ ಈ ಒಂದು ಕಿವಿನ ಮುಚ್ಚಿ ಈ ಕಿವಿಯಲ್ಲಿ ನಂದಿಗೆ ಹೇಳಿದ್ರೆ ನಂದಿ ದೇವರಿಗೆ ತಲುಪಿಸುತ್ತೆ ಅನ್ನೋದು ಒಂದು
ಈ ಕಡೆ ಹೋಗೋಣ.
ತಲುಪಿಸುತ್ತೆ ಅನ್ನೋದು ಒಂದು ಏನಂತಾರೆ ನಂಬಿಕೆ ಆಗುತ್ತೆ ಬಾಳೆಗೊನೆ ಅಂತ.
ಒಳಗಡೆ ಒಂದಿತ್ತು, ಮೂವತ್ತು ಹೊಡೆದಾಕ್ಬಿಟ್ಟವ್ರದ.
ಆಮೇಲೆ ಇನ್ನೇನೇನ್ ಬೇಕು?
ಹಾಂ ಹಾಂ
ಯಾರ ಜೊತೆ ಬಂದೆ?
ಇದು ಕನ್ನಡನೇನಾ?
ಹಾಂ, ಇದು ಇದು ಹಳಗನ್ನಡ.
ಹಳೆಗನ್ನಡ. ಹಾಂ ಹಾಂ
ಹಾಂ, ಆ ಪುಸ್ತಕನೂ ಹಳಗನ್ನಡನೇ.
ಹ್ಞೂ
ಅಂದರೆ ನಮ್ಗೆ ಸರಾಗರ ಇನ್ನೊಂದು ಪಿಳ್ಳೆ ಅಂತ ಬರ್ತದೆ ಪುಸ್ತಕ, ಅದರಲ್ಲಿ.
ಹಾಂ ಹಾಂ ಏನು ಅನಿಸುತ್ತೆ ಶಿಲ್ಪ? ಇವಳಿಗೆ ಗೊತ್ತಿರಲಿಲ್ಲ ನಾವು ಇವತ್ತು ಇಲ್ಲಿ ಕರ್ಕೊಂಡು ಬರ್ತಾ ಇದ್ದೀವಿ ಅಂತ.
It's so surprise.
ಆ ಕಡೆ ತಿರ್ಗಿ ಹೇಳ್ಬೇಕು ಅದನ್ನ.
ಈ ಕಡೆ ಟರ್ನಾಗಿ ಹೇಳು.
ತುಂಬ ಖುಷಿ ಆಯಿತು.
ಬಿದೋದಿ ಆಮೇಲೆ. ಹ್ಞೂ ಆಮೇಲೆ ಇನ್ನೇನು ಅನಿಸ್ತು?
ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆ್ಯಕ್ಚುಲಿ ಈ ಥರ ಬ್ರೈಡ್ ಟು ಬಿ ಎಲ್ಲ ಮಾಡ್ತಾರೆ ಅಂತ. ತುಂಬ ಖುಷಿ ಆಯಿತು.
ಎಲ್ರೂ ಮದ್ವೆಗೆ ಕರಿ.
ಎಲ್ಲರೂ ತಪ್ಪದೆ
ವಿದ್ಯನ್ ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ ಎಲ್ರು ಮದ್ವೆಗ್
ನಾ ನನ್ನ ಸಬ್ಸ್ಕ್ರೈಬ್
ಎಲ್ಲರೂ ತಪ್ಪದೆ ಮದುವೆಗೆ ಬನ್ನಿ.
ಬನ್ನಿ.
ನನಗೆ ಈಗ ಸಬ್ಸ್ಕ್ರೈಬರ್ಸ್ ಅಂತ ಹೇಳೋಕ್ಕೆ ಬರಲಿಲ್ಲ. ಯಾ ಮದುವೆಗೆ ಬನ್ನಿ ಅಂದ್ಬಿಟ್ರೆ ಸಾಕ, ಮದುವೆ ಡೇಟು ಎಲ್ಲಿ ಮದುವೆ ಅಂತ ಹೇಳ್ಬೇಕು. ಮಾರ್ಚ್ ಎರಡನೇ ತಾರೀಕು ಮಲ್ಲಿಗೆರೆ ಅಂತ ಊರಿದೆ ನಮ್ಮ ಮಂಡ್ಯ ಅಲ್ಲಿ. ಅಲ್ಲಿ ಏಳೂರಮ್ಮನ ಸಮುದಾಯ ಭವನದಲ್ಲಿ ಇವಳ ಮದುವೆ. ಸೊ ಇದು ದೇವಸ್ಥಾನ. ದೇವಸ್ಥಾನದ ಬಲಗಡೆ ಈ ರೀತಿ ಒಂದು ಮಂಟಪ ಇದೆ. ಬಲನೇ ತಾನೇ? ಬಲಗಡೆ ಅಲ್ವಾ? ಏ ಆ ದೇವಸ್ಥಾನದ ಬಲಗಡೆ ಅಲ್ವೇನು?
ದೇವಸ್ಥಾನದ ಬಲಗಡೆ ಯಾವುದೋ ಒಂದು
ಹ್ಞೂ ಇಲ್ಲಿ ಒಂದು ಪುಟ್ಟ ಲಿಂಗ ಇದೆ. ಬಟ್ ಇಲ್ಲೆಲ್ಲ ಕ್ಲೀನಾಗಿ ಇಟ್ಕೊಂಡಿಲ್ಲ. ಅದೇ ಅವ್ರು ಹೇಳಿದ್ರಲ್ಲ ಪಾಳು ಬಿದ್ದೋಗಿತ್ತು ಅಂತ. ಸೊ ಇಲ್ಲೆಲ್ಲ ಮನೆ ಇದೆ. ನಮ್ಮಕ್ಕ ಜೈ ಅಕ್ಕ ಈ ಥರ ಕಾಣುತ್ತೆ.
ನೀನು ಸೀರೆ ಎತ್ಕ ಎತ್ಕೊಂಡು.
ಸಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಟೈಮ್ ಎಷ್ಟು? ಹನ್ನೊಂದುವರೆ ಆಗಿರುತ್ತಲ್ವ? ಹನ್ನೆರಡು ಗಂಟೆ. ಸೊ ಹೊರಡ್ತಿದ್ದೀನಿ. ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇದಿಷ್ಟು ಆಗಿತ್ತು ಶಿಲ್ಪಂದು ಬ್ರೈಡ್ ಟು ಬಿ. ಸೊ ನೆನ್ನೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ, ಇವತ್ತೆಲ್ಲ ದೇವಸ್ಥಾನಕ್ಕೆ ಬಂದಿದ್ವಿ. ಸೊ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ದೇವಸ್ಥಾನ, ನನಗಂತೂ ತುಂಬ ಇಷ್ಟ ಆಯಿತು. ಸೊ ನೀವೇನಾದ್ರು ಇನ್ನೂ ಜಾಸ್ತಿ ಈ ಟೆಂಪಲ್ ಬಗ್ಗೆ ತಿಳ್ಕೊಬೇಕಂದ್ರೆ ನೀವು ಒಂದ್ಸಲ ಇಲ್ಲಿಗೆ ಬರಲೇಬೇಕು. ನಾನು ಎಷ್ಟೇ ವೀಡಿಯೋ ಹಾಕಿದ್ರು ಏನೇ ಹೇಳಿದ್ರು ನೀವು ಒಂದ್ಸಲ ಬಂದು ನೋಡಿದಾಗಲೇ ನಿಮಗೂ ಅದು ಗೊತ್ತಾಗೋದು. ತುಂಬ ಚೆನ್ನಾಗಿದೆ, ಒಂದ್ಸಲ ವಿಸಿಟ್ ಮಾಡಿ. ಆ್ಯಂಡ್ ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಎಲ್ಲ ಮಿಸ್ ಮಾಡ್ದಿರಾ ಶಿಲ್ಪಕ್ಕ ಅವಳಿಗೆ ವಿಶಸ್ ತಿಳಿಸ್ಬಿಡಿ ಕಮೆಂಟಲ್ಲಿ, ಕಮೆಂಟ್ ಬಾಕ್ಸಲ್ಲಿ. Bye and thanks for watching.
bye.